ಪುರ ಎಂಬ ಹಳ್ಳಿಯದು ಆ ಹಳ್ಳಿಯಲ್ಲಿ ಸೋಮಣ್ಣ ಎಂಬ ರೈತನಿದ್ದನು ಅವನಿಗೆ ಇಬ್ಬರು ಹೆಣ್ಣು ಮಕ್ಕಳು ಒಬ್ಬಳು ಶ್ಯಾಮಲ ಮತ್ತು ಇನ್ನೊಬ್ಬಳು ವಿಮಲ ಶ್ಯಾಮಲ ದೊಡ್ಡ ಮಗಳು ತುಂಬ ಪ್ರಾಮಾಣಿಕ ಹುಡುಗಿ ಅಕ್ಷರ ಕಲಿತಿಲ್ಲ ಅನ್ನುವುದು ಬಿಟ್ಟರೆ ಅಡುಗೆ ಮಾಡುವುದರಲ್ಲಿ ಮನೆ ಕೆಲಸ ಮಾಡುವುದರಲ್ಲಿ ತುಂಬ ಚುರುಕು ಆದರೆ ಎರಡನೇ ಮಗಳು ತುಂಬ ಸೋಮಾರಿ ಮತ್ತು ದುರಂಕಾರಿ ಓದಿತೀನಿ ಎಂದು ಅವಳಲ್ಲಿ ಇತ್ತು ತಂದೆ ಸೋಮಣ್ಣ ಅವಳನ್ನು ಸಿಟಿಗೆ ಕಳುಹಿಸಿದ್ದ ಓದಲು ಅವನ ಮಗಳು ಅವಳ ವಿದ್ಯಾಭ್ಯಾಸ ಮುಗಿಸಿ ಈ ದಿನ ಸಿಟಿಯಿಂದ ಹಳ್ಳಿಗೆ ಬರುತ್ತಿದ್ದಳು ಅವಳು ಅವಳ ಲಗೇಜ್ ಬ್ಯಾಗನ್ನು ಹಿಡಿದು ಮನೆಗೆ ಬರುತ್ತಿದ್ದಳು ಮಗಳನ್ನು ನೋಡಿ ತಾಯಿ ಪವಿತ್ರಾಗೆ ತುಂಬ ಖುಷಿಯಾಗಿ ಅವಳ ಬಳಿ ಓಡಿ ಬಂದು ಹೇಳಿದಳು ವಿಮಲ ಹೇಗಿದ್ದೀಯಾ ಚೆನ್ನಾಗಿದೀಯಾ ಅಯ್ಯೋ ನನಗೆ ನನ್ನ ಮಗಳನ್ನು ನೋಡಿ ತುಂಬ ಖುಷಿಯಾಗುತ್ತಿದೆ ಚೆನ್ನಾಗಿ ಇದ್ದೀನಿ ಅಮ್ಮ ನಮಗೆ ಹೊಟ್ಟೆ ತುಂಬ ಹಸಿಯುತ್ತಿದ್ದೆ ತಿನ್ನೋಕೆ ಏನಾದ್ರೂ ಇದ್ರೆ ಕೊಡು ಶ್ಯಾಮಲಾ ನಿನ್ನ ತಂಗಿಗೆ ಊಟ ತೆಗೆದುಕೊಂಡು ಬಾ ತಂದೆ ಅಮ್ಮ ಒಂದು ನಿಮಿಷ ಮಗಳೇ ತಿನ್ನೋ ನಿನ್ನ ಅಕ್ಕ ಮಾಡಿದ ರುಚಿಯಾದ ಅನ್ನ ಸಾರು ಛೀ ಏನಿದು ಈ ಅನ್ನ ಸಾರು ಬೇಕು ಇದು ಅಲ್ಲಿಂದ ಬಂದಿದ್ದು ನನಗ್ ಬೇಡ ಶ್ಯಾಮಲಾಮುರೋತ್ ಮನೆಯಲ್ಲೇ ಇರ್ತೀಯಲ್ಲ ನಿನಗೆ ಬೇರೆ ಏನು ಮಾಡೋಕ್ಕಾಗಲ್ವಾ ನನಗೆ ನೂಡಲ್ಸೇ ಬೇಕು ಅದು ಮಾಡಿ ಕೊಟ್ಟರೆ ತಿಂತೀನಿ ಇಲ್ಲ ಅಂದ್ರೆ ಇಲ್ಲ ನನಗಿವೆಲ್ಲ ಇಷ್ಟ ಇಲ್ಲ ಅಷ್ಟೇ ಅಲ್ಲ ವಿಮಲ ಸಿಟಿಗೆ ಹೋಗಿ ಹಳ್ಳಿ ಮರ್ತ್ಬಿಟ್ಟೆ ಏನೋ ನಮ್ಮ ಹಳ್ಳಿಯಲ್ಲಿ ಇದೇ ಸಿಗೋದು ನೀನು ಹೇಳೋ ನೂಡಲ್ಸ್ ಎಲ್ಲ ತಿಂದರೆ ಇಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಬರೀ ಮಲ್ಕೊಂಡೇ ಇರಬೇಕಾಗತ್ತೆ ನೋಡು ತಿನ್ನು ಹಾಗಿದ್ರೆ ತಿನ್ನು ಇಲ್ಲಾಂದರೆ ಬಿಡು ನಿನ್ನಿಷ್ಟ ಹೇ ಸುಮ್ಮನಿರು ಶ್ಯಾಮಲ ನನ್ನ ಮಗು ಸಿಟಿಯಿಂದ ಬಂದಿದೆ ಅವಳಿಗೆ ಏನು ಬೇಕೋ ಅದು ಮಾಡಿಕೊಡು ನಿನ್ನ ಹಾಗೆ ಅವಳು ಮೂರು ಹೊತ್ತು ಮನೇಲೇ ಇರುತ್ತಾಳ ಒಂಚೂರು ಅಕ್ಷರ ಕಲಿಯದೆ ಅವಳಿಗೆ ಏನು ಬೇಕೋ ಅದು ಮಾಡಿಕೊಡು ಅಯ್ಯೋ ಬಿಡು ಅಮ್ಮ ಅವಳಿಗೆ ಮನೆ ಕೆಲಸ ಮಾಡೋಕ್ಕೆ ಟೈಮ್ ಇಲ್ಲ ಇನ್ನು ಓದಕ್ಕೆ ಟೈಮ್ ಸಿಗುತ್ತೆ ಬರೀ ಹೊಟ್ಟೆ ಊರಿ ಅವಳಿಗೆ ನಾನು ಓದಿದ್ದೀನಿ ಅಂತ ಅದಕ್ಕೆ ಹೀಗೆ ಮಾತಾಡ್ತಾಳೆ ಅಷ್ಟರಲ್ಲಿ ಅವರ ತಂದೆ ಸೋಮಣ್ಣ ಹೊಲದ ಕೆಲಸ ಮುಗಿಸಿ ಅಲ್ಲಿಗೆ ಬರುತ್ತಾನೆ ಅವನು ಇವರು ಮಾತನಾಡಿದೆಲ್ಲ ಕೇಳಿಸಿಕೊಂಡಿದ್ದರು ಅವನು ಬಂದು ಈ ರೀತಿ ಹೇಳಿದರು ವಿಮಲ ನಿನಗಿಂತ ದೊಡ್ಡವರ ಬಳಿ ಹೇಗೆ ಮಾತಾಡಬೇಕು ಎಂದು ತಿಳಿದಿಲ್ಲವೇ ಅಕ್ಕನ ಹತ್ತಿರ ಹೇಗೆ ಮಾತಾಡಬೇಕು ಅಂತ ಗೊತ್ತಿಲ್ವಾ ನಿನ್ನ ಸ್ವಂತ ಅಕ್ಕ ಅವಳು ವಿದ್ಯ ವಿನಯ ತಂದುಕೊಡಬೇಕು ದುರಹಂಕಾರವನ್ನಲ್ಲ ನಾನು ನಿನ್ನನ್ನು ಸಿಟಿಗೆ ಓದಲು ಕಳಿಸಿದ್ದು ಓದುವುದಕ್ಕಷ್ಟೇ ಈ ರೀತಿ ದುರಹಂಕಾರದ ಮಾತುಗಳನ್ನು ಆಡಲು ಎಂದಲ್ಲ ನೆನಪಿರಲಿ ಬಿಡಿಯಪ್ಪ ನಿಮಗೆ ಯಾವಾಗಲೂ ನಿಮ್ಮ ದೊಡ್ಡ ಮಗಳೇ ಇಷ್ಟ ನಾನು ಏನು ಮಾಡಿದರೂ ನಿಮಗೆ ಇಷ್ಟ ಆಗೋದಿಲ್ಲ ಯಾವಾಗಲೂ ನನ್ನೇ ಬೈತೀರಾ ಎಂದು ವಿಮಲ ತುಂಬ ಕೋಪದಿಂದ ಹೇಳಿದಳು ಅವಳ ಮಾತು ಕೇಳಿ ಶ್ಯಾಮಲ ಹೀಗೆ ಹೇಳಿದಳು ಅವರು ಸರಿ ಹೇಳಿದರೆ ನಿಮಗೆ ಹೊಟ್ಟೆ ಉರಿ ವಿಮಲ ನಿಮಗಿಂತ ವಯಸ್ಸಿನಲ್ಲಿ ದೊಡ್ಡವರು ಏನು ಹೇಳ್ತಾರೆ ಅದನ್ನು ಕೇಳುವುದು ಕಲ್ತ್ಕೋ ಹೀಗೆ ಕೋಪದಿಂದ ಉತ್ತರ ಕೊಡುವುದನ್ನಲ್ಲ ಯಾಕೆ ನಿಮ್ಮ ಶಾಲೆಯಲ್ಲಿ ಇದನ್ನು ಹೇಳ್ಕೊಟ್ಟಿಲ್ವಾ ಹೀಗೆ ಮಾತನಾಡುತ್ತಾ ಅವರು ಆ ದಿನವನ್ನು ಕಳೆದರು ಮರುದಿನ ಬೆಳಗ್ಗೆ ಸಮಯ ಎಂಟಾಗಿತ್ತು ಆದರೆ ವಿಮಲ ಇನ್ನೂ ಎದ್ದಿರಲಿಲ್ಲ ತಾಯಿ ವಿಮಲಳನ್ನು ಎದ್ದೇಳಲು ಹೇಳುತ್ತಾಳೆ ವಿಮಲ ಬೆಳಗ್ಗೆ ಎಂತಾಯಿತು ಎದ್ದೇಳು ಇಷ್ಟೋವರೆಗೂ ಮಲ್ಕೊಂಡ್ರೆ ಅಷ್ಟೇ ಆಮೇಲೆ ಇದು ಸಿಟಿಯಲ್ಲ ಲೇಟಾಗಿ ಎದ್ದೊಳಕ್ಕೆ ಸ್ವಲ್ಪ ಬೇಗ ಎದ್ದೇಳ ನಡಿಯಮ್ಮ ಇನ್ನು ಎಂಟು ಗಂಟೆ ಅಷ್ಟೇ ನನಗಿನ್ನೂ ನಿದ್ದೆ ಬರುತ್ತಿದೆ ವಿಮಲ ಎದ್ದು ಅಕ್ಕನಿಗೆ ಸಹಾಯ ಮಾಡು ಅಡುಗೆ ಮಾಡಲು ಪಾಪ ಅವಳು ಒಬ್ಬಳೇ ಮಾಡುತ್ತಿದ್ದಾಳೆ ಆಗಲ್ಲ ಅಮ್ಮ ನನಗೆ ಅಡುಗೆ ಮಾಡೋದು ಅಂದ್ರೇ ಆಗಲ್ಲ ಸುಮ್ಮನೆ ಹೋಗಿ ಬೇರೆ ಏನಾದರೂ ಮಾಡ್ತೀನಿ ಆದರೆ ಅಡುಗೆ ಮಾಡೋದು ಅಂದರೆ ಮಾತ್ರ ನನಗೆ ಆಗಲ್ಲ ತಿನ್ನೋಕೆ ಮಾತ್ರ ಆಗತ್ತೆ ಅಷ್ಟೆ ವಿಮಲ ಆಗಲ್ಲ ಎಂದರೆ ಯಾವುದೂ ಆಗಲ್ಲ ಓದಿದ್ದೀನಿ ಅಂತ ಇದ್ರೆ ಆಗಲ್ಲ ಹೆಣ್ಣು ಮಕ್ಕಳು ಮನೆ ಎಲ್ಲ ಕೆಲಸವನ್ನು ಕಲಿಬೇಕು ಗಂಡನ ಮನೆಗೆ ಹೋದಾಗ ಅಲ್ಲಿ ನೀವು ಎಲ್ಲ ಕೆಲಸನೂ ಮಾಡಬೇಕು ಇಲ್ಲ ಅಂದರೆ ಆಗಲ್ಲ ನಿನ್ನ ಅಕ್ಕ ಇರುವರೆಗೂ ಹೀಗೆ ಆಡ್ತೀಯಾ ಅವಳು ಹೋದ ಮೇಲೆ ಮನೆ ಕೆಲಸ ಎಲ್ಲ ನೀನೇ ಮಾಡಬೇಕು ನೆನಪಿರ್ಲಿ ಅಷ್ಟರಲ್ಲಿ ಎಲ್ಲವನ್ನು ಕಲಿತುಕೋ ಹೌದು ವಿಮಲಾ ಬಾ ನಾನು ಎಲ್ಲವನ್ನು ಹೇಳಿಕೊಡುತ್ತೇನೆ ನೀನು ಬೇಗ ಕಲಿತುಕೋ ಎಲ್ಲವೂ ಸುಲಭ ಕಷ್ಟ ಯಾವುದೂ ಇಲ್ಲ ಅಯ್ಯೋ ಹೋಗ್ಯಕ್ಕ ಆಮೇಲೆ ಮಾಡ್ತೀನಿ ದಿನ ಶ್ಯಾಮಲನನ್ನು ಕುಟುಂಬದವರು ನೋಡಿದವರನಿಗೆ ಮದುವೆ ಮಾಡಿಕೊಡುತ್ತಾರೆ ಮನೆಯಲ್ಲಿ ಎಲ್ಲ ಕೆಲಸ ಮಾಡುವುದು ವಿಮಲ ಒಬ್ಬಳೇ ಆಗಿದ್ದಳು ಮರುದಿನ ಬೆಳಗ್ಗೆ ತಾಯಿ ವಿಮಲನಿಗೆ ಹೀಗೆ ಹೇಳಿದಳು ವಿಮಲ ನಿನ್ನ ಅಕ್ಕ ಹೋಗಿ ಆಯಿತು ಇನ್ನು ನೀನೇ ಮನೆ ಕೆಲಸ ಎಲ್ಲ ಮಾಡಬೇಕು ಬೆಳಗ್ಗೆ ಬೇಗ ಎದ್ದೇಳಬೇಕು ಎಂದು ತಿಳಿದಿಲ್ಲವೇ ಸಮಯ ಎಷ್ಟಾಗಿದೆ ನೋಡು ಬೇಗ ಎದ್ದೇಳು ಅಯ್ಯೋ ಅಮ್ಮ ನನಗೆ ಹೀಗೆ ಟಾರ್ಚರ್ ಮಾಡಬೇಡ ನನಗೆ ಬೇಗ ಎದ್ದು ಅಭ್ಯಾಸ ಇಲ್ಲ ನನಗೆ ಕೆಲಸ ಮಾಡೋಕೆ ಕಷ್ಟ ಆಗುತ್ತೆ ದಿಮಲಾ ಹೇಳು ಇನ್ನು ಮುಂದೆ ಮನೆಯಲ್ಲಿ ಇವೆಲ್ಲ ನಡೆಯಲ್ಲ ಮೊದಲೇನೋ ಶ್ಯಾಮಲ ಇದ್ದಳು ಅವಳನ್ನು ಮದುವೆ ಮಾಡಿ ನಮ್ಮ ಜವಾಬ್ದಾರಿ ಕಳೆದುಕೊಂಡವು ಹಾಗೆ ನಿನಗೂ ಮದುವೆ ಮಾಡಬೇಕು ಎಂದರೆ ನೀನು ಒಂದು ಮನೆ ನಿಭಾಯಿಸುವಷ್ಟು ಕೆಲಸ ಕಲಿತಿರಬೇಕು ಎಲ್ಲವನ್ನು ತಿಳಿದುಕೋ ನೀನಿನ್ನು ಚಿಕ್ಕ ಹುಡುಗಿಯಲ್ಲ ಹೀಗೆ ಆಟ ಆಡಲು ಎಂದು ತಂದೆಯಾದ ಸೋಮಣ್ಣ ವಿಮಲಳಿಗೆ ಬೈದನು ವಿಮಲಾ ಬೇಜಾರಿನಿಂದ ಎದ್ದು ಕೆಲಸ ಶುರು ಮಾಡಿದಳು ಸರಿಯಪ್ಪ ಎಲ್ಲ ಕೆಲಸವನ್ನು ನಾನಿನ್ನೂ ಮಾಡ್ತೇನೆ ನೀವು ಹೀಗೆ ಸಣ್ಣ ಸಣ್ಣ ವಿಚಾರಕ್ಕೂ ದೊಡ್ಡ ದೊಡ್ಡ ಮಾತುಗಳನ್ನು ನನಗೆ ಭಯಬೇಲಿ ನನಗೆ ತುಂಬ ಬೇಜಾರಾಗುತ್ತೆ ಶ್ರೀ ಅವಳ ಮಗು ಅವಳಿಗೆ ಹಾಗೆ ಗದರಿ ಹೇಳಬೇಡಿ ಅವಳಿಗೆ ಬೇಜಾರಾಗುತ್ತೆ ಎಷ್ಟು ಸಲ ನಿಮಗೆ ಹೇಳುವುದು ಮುಚ್ಚು ಬಾಯಿ ನೀನು ಕಿರಿಮಗಳು ಎಂದು ಮುದ್ದು ಮಾಡಿ ನಿನ್ನ ಮಗಳು ಇವಾಗ ಯಾರಿಗೆ ಏನು ಮಾತಾಡಬೇಕು ಹೇಗೆ ಮಾತಾಡಬೇಕು ಎಂದು ತಿಳಿದಿಲ್ಲ ಆದರೆ ನನ್ನ ಹಿರಿಮಗಳು ಮದುವೆಯಾಗಿ ಗಂಡನ ಮನೆಯಲ್ಲಿ ಅಚ್ಚುಕಟ್ಟಾಗಿ ಕೆಲಸ ನಿಭಾಯಿಸ್ತಾ ಇದ್ದಾಳೆ ನೋಡಿ ಕಲೀಲಿ ಚಿಕ್ಕ ಮಗಳು ಎಂದು ಮುದ್ದು ಮಾಡಿದರೆ ಇವಳು ಏನನ್ನು ಕಲೀತಿಲ್ಲ ನಮಗೆ ಹೆದರು ತಿರ ಕೊಡುತ್ತಾಳೆ ಬಿಡಿಯಪ್ಪ ನಿಮಗೆ ಶ್ಯಾಮಲಕ್ಕನೇ ಇಷ್ಟ ನಾನು ಎಷ್ಟು ಮಾಡಿದರೂ ಅಷ್ಟೇ ನೀವು ಯಾವಾಗಲೂ ನನಗೆ ಬೈಯುತ್ತೀರಾ ಎಂದು ಹೇಳಿ ವಿಮಲಾ ಬೇಜಾರು ಮಾಡಿಕೊಂಡಿಳು ಆಗ ಅವರ ತಂದೆ ವಿಮಲಾ ದುಃಖ ಆದಿದ್ದನ್ನು ನೋಡಿ ಅವಳಿಗೆ ಪ್ರೀತಿಯಿಂದ ಸಮಾಧಾನ ಮಾಡಿ ಬುದ್ಧಿಮಾತು ಹೇಳಿದರು ಮಗಳೇ ಇದರಲ್ಲಿ ಇಷ್ಟ ಅನ್ನುವ ಪ್ರಶ್ನೆಯಲ್ಲ ಹೆಣ್ಣು ಮಕ್ಕಳು ಒಳ್ಳೆ ಕೆಲಸ ಕಲಿತು ಗಂಡನ ಮನೆಗೆ ಹೋದರೆ ಎತ್ತವರಿಗೆ ಹೆಸರು ನೀನು ನನ್ನ ಮುದ್ದು ಮಗಳೇ ಆದರೆ ಸ್ವಲ್ಪ ಮುದ್ದು ಜಾಸ್ತಿಯಾಗಿದೆ ಅಷ್ಟೇ ಸರಿಯಪ್ಪ ನಾಳೆಯಿಂದ ನಾನೇ ಮನೆ ಕೆಲಸವನ್ನೆಲ್ಲ ಮಾಡುತ್ತೇನೆ ಅಕ್ಕನಿಗಿಂತ ಚೆನ್ನಾಗಿ ಮಾಡುತ್ತೇನೆ ಈ ವಿಮಲ ಓದುವುದಕ್ಕೆ ಮಾತ್ರವಲ್ಲ ಕೆಲಸಕ್ಕೂ ಸೈ ಎಂದು ತೋರಿಸುತ್ತೇನೆ ನೀವೇ ನನ್ನನ್ನು ಹಾಡಿ ಹೊಗಳ ಆ ರೀತಿ ಕೆಲಸ ಮಾಡುತ್ತೇನೆ ನೋಡಿ ಅದು ನನ್ನ ಮಗಳು ಎಂದರೆ ನನಗೆ ಗೊತ್ತು ನನ್ನ ಮಗಳು ಎಲ್ಲ ಕೆಲಸವನ್ನು ಮಾಡುತ್ತಾಳೆ ಎಂದು ನೋಡಿ ಸುಮ್ಮನೆ ನನ್ನ ಮಗಳಿಗೆ ಬೈಯುತ್ತಿರಲ್ಲ ನಾಳೆಯಿಂದ ಮನೆಯ ಎಲ್ಲ ಕೆಲಸವನ್ನು ಮಾಡುತ್ತಾಳೆ ನನ್ನ ಮಗಳು ಸರಿ ಮಗಳೇ ನೀನು ಕಲಿತರೆ ಇನ್ನೂ ಹೆಚ್ಚು ಖುಷಿ ನೀನು ಈವಾಗಿನಿಂದಲೇ ಕೆಲಸ ಕಲಿತರೆ ಮುಂದೆ ಒಂದೇ ಸಲ ಕಲಿಯುವುದು ತಪ್ಪುತ್ತದೆ ನಿನಗೆ ಸುಲಭ ಎನಿಸುತ್ತದೆ ಹೀಗೆ ವಿಮಲ ಮನೆಯ ಎಲ್ಲ ಕೆಲಸಗಳನ್ನು ಕಲಿಯುತ್ತಾಳೆ ದೊಡ್ಡವರಿಗೆ ಗೌರವ ಕೊಡುತ್ತಾಳೆ ಇದರಿಂದ ತಿಳಿಯುವುದೇನೆಂದರೆ ತಿಳುವಳಿಕೆಗೆ ಓದಬೇಕು ಹೊರತು ಓದಿದ್ದೇನೆ ಎಂದು ಮೆರೆಯಬಾರದು ಜೀವನ ನಡೆಸಲು ವಿದ್ಯೆ ಬೇಕಾಗಿಲ್ಲ ಜೀವನದ ಪಾಠ ಕಲಿತರೆ ಸಾಕು ವಿದ್ಯೆ ಕಲಿತವರಿಗಿಂತ ಹೆಚ್ಚಾಗಿ ಅವರು ಜೀವನದಲ್ಲಿ ಮುಂದೆ ಹೋಗುತ್ತಾರೆ